ನಮಸ್ಕಾರ ಬಂಧುಗಳೇ, ಎಸ್ ಎಸ್ ಟಿವಿಯ ಹೊಸ ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮನಸ್ಸು ಶಾಂತಿ ಇಡುವುದು ಮತ್ತು ಮಾನಸಿಕ ಒತ್ತಡ ಹೇಗೆ ಕಡಿಮೆ ಮಾಡಿಕೊಳ್ಳಬೇಕು ಎಂಬುದರ ಕುರಿತು ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಬಂಧುಗಳೇ, ಹೊರಗಡೆ ಸ್ವಚ್ಛ ಮತ್ತು ಮುಕ್ತವಾದ ಗಾಳಿಯಲ್ಲಿ ತಿರುಗಾಡುವುದರಿಂದ ನಮ್ಮ ಶರೀರಕ್ಕೆ ಅನೇಕ ಲಾಭಗಳು ಆಗುತ್ತವೆ. ಹಾಗಾಗಿ ನಾವು ಕೋಪ, ದುಃಖ ಕಡಿಮೆ ಮಾಡಿ ಶಾಂತವಾಗಿರಲು ಮತ್ತು ಮಾನಸಿಕ ಒತ್ತಡ ಕಡಿಮೆ ಮಾಡಲು ನಾಲ್ಕು ಗೋಡೆಗಳ ಮಧ್ಯೆ ಸದಾ ಇರದೆ ಸ್ವಲ್ಪ ಸಮಯ ಮುಕ್ತ ಗಾಳಿಯಲ್ಲಿ ತಿರುಗಾಡಬೇಕು. ಅದು ಬೆಳಗಿನ ಜಾವ ಸೂರ್ಯೋದಯಕ್ಕಿಂತ ಮೊದಲು, ಅಂದರೆ ನಸುಕಿನ ಸಮಯ ಆದರೆ ತುಂಬಾ ಒಳ್ಳೆಯದು. ಮುಕ್ತ ಗಾಳಿಯ ವಾತಾವರಣದಲ್ಲಿ ಕುಳಿತು ಹತ್ತರಿಂದ ಹದಿನೈದು ನಿಮಿಷ ದೀರ್ಘವಾದ ಉಸಿರು ಎಳೆದುಕೊಳ್ಳಬೇಕು. ಇದೇ ರೀತಿ ಎರಡು ಮೂರು ತಿಂಗಳು ತಪ್ಪದೇ ಮಾಡುತ್ತಾ ಬಂದರೆ ಆಗ ನಿಮಗೆ ಅನಿಸಲು ಶುರುವಾಗುತ್ತೆ ಮನದಲ್ಲಿ ಶಾಂತತೆ ಮತ್ತು ಸದಾ ಧನಾತ್ಮಕ ವಿಚಾರ, ಉಲ್ಲಾಸ ಮತ್ತು ಆನಂದದಿಂದ ಇರುವುದು. ಅಲ್ಲದೆ ಒತ್ತಡ ಕೂಡ ಕಡಿಮೆಯಾಗಿರುವುದು ನಿಮಗೆ ಅನುಭವ ಆಗುತ್ತದೆ. ಬೆಳಗಿನ ಜಾವ ಸ್ವಚ್ಛ ಗಾಳಿಯಲ್ಲಿ ಸಮಯ ಕಳೆಯುವುದು ಒಂದು ಚಮತ್ಕಾರಿಕ ಔಷಧಿಯಂತೆ ಕೆಲಸ ಮಾಡುತ್ತದೆ. ಅಲ್ಲದೆ ಸದಾ ಪಾಸಿಟಿವ್ ಆಗಿ ಇರುವವರ ಗೆಳೆತನ ಮಾಡುವುದು, ದಿನವಿಡೀ ಕೆಲಸದಲ್ಲಿ ತೊಡಗಿಸಿಕೊಳ್ಳುವುದು, ರಾತ್ರಿ ವೇಳೆ ಬೇಗ ಮಲಗಿ ಬೇಗ ಏಳುವುದರಿಂದ ಮಾನಸಿಕ ಒತ್ತಡ ಕಡಿಮೆ ಮಾಡಬಹುದು. ಬಂಧುಗಳೇ, ಚಿಕ್ಕದಾದ ಮಾಹಿತಿ ನಿಮಗೆ ಹೇಗನಿಸುತ್ತೆ ಎಂದು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.